Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬಗೆದಷ್ಟು ಬಯಲಾಗ್ತಾ ಇದೆ, ಕೆದಕದಷ್ಟು ಬಯಲಾಗ್ತಾ ಇದೆ ಕಹಾನಿ. ಇದು ನಟಿ ರನ್ಯಾ ರಾವ್ ಚಿನ್ನದ ಜಾಲ ಬೆನ್ನತ್ತಿರುವಂತಹ ಖಾಕಿಯ ಮುಂದೆ ಹೊರಬೀಳ್ತಾ ಇರುವಂತಹ ಅನೇಕ ವಿಚಾರ. ಸದ್ಯಕ್ಕೆ ಇಡೀ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿಯದ್ದು ಬರೀ ಡೆಲಿವರಿ ಮಾಡೋದಷ್ಟೇ ಕೆಲಸ ಅನ್ನೋದು ಗೊತ್ತಾಗಿದೆ.
ಊದ್ಕೊಂಡಿರೋ ಕಣ್ಣುಗಳು, ಕಣ್ಣಿನ ಸುತ್ತ ಬ್ಲಾಕ್ ಸರ್ಕಲ್, ಹಾಲಿನಂತಿದ್ದ ಚೆಲುವೆ ಅರೆಬೆಂದ ಕಜ್ಜಾಯದಂತೆ ಕಾಣ್ತಿದ್ದಾಳೆ. ಅಷ್ಟಕ್ಕೂ ಈಕೆ ಬೇರೆ ಯಾರೂ ಅಲ್ಲ, Dubai ನಿಂದ ಕದ್ದು ಮುಚ್ಚಿ ಚಿನ್ನ ಸಾಗಿಸ್ತಿದ್ದ ನಟಿ ರನ್ಯಾ ರಾವ್. ಮೈಗೆಲ್ಲ ಬಂಗಾರವನ್ನ ಅಂಟಿಸಿಕೊಂಡು ಸಾಗಿಸಿ ಸದ್ಯ ಡಿಆರ್ಐ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿರೋ ಮಾಣಿಕ್ಯ ಚಿತ್ರದ ಚೆಲುವೆ ಜೈಲಿನಲ್ಲಿ 2 ದಿನಕ್ಕೆ ಸೊರಗಿ ಹೋಗಿದ್ದಾಳೆ. ಶೂಟಿಂಗ್ ಇಲ್ಲ, ವ್ಯಾಪಾರವಿಲ್ಲ, Dubai ಗೆ ಪದೇ ಪದೇ ಟ್ರಿಪ್. ನಟಿ ರನ್ಯಾಳದ್ದು ಬರೀ ಡೆಲಿವರಿ ಮಾಡೋದಷ್ಟೇ ಕೆಲಸ. ನಟನೆ ಬಿಟ್ಟು ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಬಿದ್ದಿದ್ದ ನಟಿ ರನ್ಯಾ ಈಗ ಜೈಲು ಪಾಲಾಗಿದ್ದಾರೆ. ರನ್ಯಾಳ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಬಗೆದಷ್ಟು ಭಯಾನಕ ಸಂಗತಿಗಳು ಬಯಲಾಗ್ತಿವೆ. ವಿಷಯ ಏನಂದ್ರೆ, Dubai ಏರ್ಪೋರ್ಟ್ನಲ್ಲೇ ಚಿನ್ನದ ಬಿಸ್ಕತ್ಗಳು ರನ್ಯಾ ಕೈ ಸೇರ್ತಾ ಇದ್ವು. ರನ್ಯಾ ಹಿಂದೆ ದೊಡ್ಡ ದೊಡ್ಡವರ ಪಟಾಲಮ್ಮಿದೆಯಂತೆ. ಇದೇ ಗೋಲ್ಡ್ ಗ್ಯಾಂಗ್ ದೊಡ್ಡ ಟೀಮ್ನಂತೆ ಕೆಲಸ ಮಾಡ್ತಿತ್ತು ಎನ್ನಲಾಗಿದೆ. ಚಿನ್ನ ಕಳ್ಳ ಸಾಗಣೆ ಮಾಡುವಂತೆ ರನ್ಯಾ ರಾವ್ಗೆ ಬ್ಲಾಕ್ ಮೇಲ್. ಇನ್ನು ರನ್ಯಾ ಮೇಲೆ ಅಧಿಕಾರಿಗಳಿಗೆ ಅನುಮಾನ ಬರೋದಕ್ಕೂ ಕಾರಣವೊಂದಿದೆ. ಅದೇನಂದ್ರೆ, ನಟಿ ರನ್ಯಾ ಆಗಾಗ್ಗೆ Dubai ಗೆ ಹೋಗ್ ಬರ್ತಿದ್ಲು. ಆದ್ರೆ ಯಾವ ಶೂಟಿಂಗ್ ಕೂಡ ಇರ್ಲಿಲ್ಲ, ಸ್ನೇಹಿತರು ಜೊತೆಗಿರ್ಲಿಲ್ಲ. ಹೀಗಾಗಿ ಅನುಮಾನ ಬಂದ ಅಧಿಕಾರಿಗಳು 6 ತಿಂಗಳಿಂದಲೂ ನಟಿಯ ಚಲನವಲನದ ಮೇಲೆ ಕಣ್ಣಿಟ್ಟಿದ್ರು. ಈ ವೇಳೆ ಬೆಂಗಳೂರಿನಲ್ಲಿ ರನ್ಯಾ ರಾವ್ಗೆ ಯಾವುದೇ ಚೆಕಿಂಗ್ ಮಾಡ್ತಿರ್ಲಿಲ್ಲ ಅನ್ನೋದು ಗೊತ್ತಾಗಿದೆ. ಇದೆಲ್ಲ ಆದ ಬಳಿಕ ರನ್ಯಾಳನ್ನ ಖೆಡ್ಡಾಗೆ ಕೆಡವಲಾಗಿದೆ. ಇಷ್ಟೇ ಅಲ್ಲದೆ ಕಳೆದ 15 ದಿನಗಳಲ್ಲಿ 4 ಬಾರಿ, ಒಂದು ವರ್ಷದಲ್ಲಿ 27 ಬಾರಿ ರನ್ಯಾ Dubai ಗೆ ಹೋಗಿ ಬಂದಿರೋ ವಿಚಾರವೂ ಬಯಲಾಗಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ನಟಿ ರನ್ಯಾ ಮಾತ್ರ ಡಿಆರ್ಐ ಅಧಿಕಾರಿಗಳ ಮುಂದೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಚಿನ್ನ ಕಳ್ಳಸಾಗಣೆ ಮಾಡುವಂತೆ ನನಗೆ ಬೆದರಿಕೆ ಹಾಕಿದ್ದಾರೆ. ನಾನು ಮೊದಲ ಸಲ ಚಿನ್ನ ಸಾಗಿಸಿದ್ದಾಗಿ ಹೇಳಿದ್ದಾರೆ. ಅಧಿಕಾರಿಗಳು ಈ ಹೇಳಿಕೆ ಜೊತೆ ಜೊತೆಗೆ ಪ್ರೋಟೋಕಾಲ್ ನೀಡಲು ಹೇಳಿದ್ಯಾರು ಅನ್ನೋದನ್ನು ಕೆದಕ್ತಿದ್ದಾರೆ. ನಟಿ ರನ್ಯಾ ರಾವ್ ಬಂಧನದ ಬಗ್ಗೆ ಮಲತಂದೆ ಎಡಿಜಿಪಿ ಕೆ ರಾಮಚಂದ್ರರಾವ್ ಹೊರಡಿಸಿದ್ದಾರೆ ಎನ್ನಲಾದ ಮಾಧ್ಯಮ ಪ್ರಕಟಣೆ ಬಹಿರಂಗವಾಗಿದೆ.
ಡಿಆರ್ಐ ಅಧಿಕಾರಿಗಳು Ranya Rao ಮೊಬೈಲ್, ಲ್ಯಾಪ್ಟಾಪ್ ಕೆದಕಲು ಸಜ್ಜಾಗಿದ್ದಾರೆ. ರನ್ಯಾರನ್ನ 3 ದಿನ ಕಸ್ಟಡಿಗೆ ನೀಡುವಂತೆ ಕೋರ್ಟ್ಗೆ ಕೇಳಿದ್ದಾರೆ. ಹೀಗಾಗಿ ಜಾಮೀನಿಗೆ ಅರ್ಜಿ ಸಲ್ಲಿಸಿರೋ ರನ್ಯಾ ರಾವ್ಗೆ ಸಂಕಷ್ಟ ಶುರುವಾಗಿದೆ. ಕಸ್ಟಡಿ ಆದೇಶ ಬರೋವರೆಗೂ ಬೇಲರ್ಜಿ ಆದೇಶವನ್ನ ಕೋರ್ಟ್ ಪೆಂಡಿಂಗ್ ಇಟ್ಟಿದೆ. ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಡಿಆರ್ಐ ಅರ್ಜಿ ವಿಚಾರಣೆ ನಡೆದಿದ್ದು, ಇನ್ನು ಬಂಧಿತ ನಟಿ ರನ್ಯಾ ರಾವ್ ಪರ ವಕೀಲ ಗಿರೀಶ್ ಗೌಡ ವಾದ ಮಂಡಿಸಿದ್ದಾರೆ. ಕಸ್ಟಡಿ ಆದೇಶ ಪ್ರಕಟವಾಗಲಿದೆ. ಜಗದೀಶ್ ಜೊತೆ ಪ್ರದೀಪ್, TV9, Bengaluru.